Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ಲ ಗೃಹಲಕ್ಷ್ಮಿಯರಿಗೆ ಈಗಷ್ಟೇ ಸರ್ಕಾರದಿಂದ ಒಂದು ಬಿಗ್ ಅಪ್ಡೇಟ್ ಬಂದಿದೆ ಅಂತಲೇ ಹೇಳ್ಬೋದು. ಸೊ 20ನೇ ಕಂತಿನ ಹಣದ ಬಗ್ಗೆ ತಮ್ಮೆಲ್ಲರಿಗೂ ಒಂದು ಗೊಂದಲ ಇತ್ತು ಅಂತಲೇ ಹೇಳ್ಬೋದು. ಯಾಕಂದರೆ 90% ಜನರಿಗೆ 20ನೇ ಕಂತಿನ ಹಣನ ಬಿಡುಗಡೆ ಆಗಿದೆ, ಇನ್ನೂ ಒಂದು 10% ಜನರಿಗೆ ತಲುಪಿಲ್ಲ ಹಣ ಅಂತಲೇ ಹೇಳ್ಬೋದು. ಹೀಗಾಗಿ ಸುಮಾರು ಜನ ಕೇಳ್ತಾ ಇದ್ರು, ಇನ್ನೂ ನಮಗೆ 20ನೇ ಕಂತಿನ ಹಣನೇ ಬಂದಿಲ್ಲ, ಆದರೆ ಎಲ್ಲ ಕಡೆ ಸುದ್ದಿ ಆಗ್ತಾ ಇರೋದು 21ನೇ ಕಂತಿನ ಹಣ ಕೂಡ ಬಿಡುಗಡೆಯಾಗಿದೆ ಅಂತ ಹೇಳ್ಬಿಟ್ಟು. ಸೊ ತಮ್ಮೆಲ್ಲರ ಗೊಂದಲಕ್ಕೆ ಒಂದು ಫುಲ್ ಸ್ಟಾಪ್ ಇಡೋಣ ಅಂತಾನೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಸರ್ಕಾರದಿಂದ ಈಗಷ್ಟೇ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಸೊ 20ನೇ ಕಂತಿನ ಹಣ ಯಾರ್ಯಾರಿಗೆ ಬಂದಿಲ್ಲ ಅವ್ರಿಗೂ ಒಂದು ಮುಖ್ಯ ಮಾಹಿತಿ, ಹಾಗೆ 21ನೇ ಕಂತಿನ ಹಣದ ಬಗ್ಗೆ ಸಿಹಿ ಸುದ್ದಿ ಕೂಡ ಇದೆ. ಸೊ ಯಾರ್ಯಾರು ಗೃಹಲಕ್ಷ್ಮಿಯರು ಈ ವಿಡಿಯೋ ನೋಡ್ತಾ ಇದ್ರೆ ತಪ್ಪದೇ ಸ್ಕಿಪ್ ಮಾಡದೆ ಅಥವಾ ಓಡಿಸ್ಕೊಂಡು ನೋಡದೆ ವಿಡಿಯೋನ ಕೊನೆವರೆಗೂ ನೋಡಿ, ತಮ್ಮೆಲ್ಲರಿಗೂ ತುಂಬಾ ಮುಖ್ಯವಾದಂತಹ ವಿಡಿಯೋ ಆಗಿರುತ್ತೆ ಇದು. ಸೊ ಇದೇ ಮೊದಲನೇ ಬಾರಿ ಯಾರಾದರೂ ನಮ್ಮ ವಿಡಿಯೋಸ್ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರ್ಯಾರು ವಿಡಿಯೋಸ್ ನೋಡ್ತಾ ಇದ್ದೀರಾ ತಮ್ಮೆಲ್ಲರಿಗೂ thank you so much friend. So ಎಲ್ಲ ಗೃಹಲಕ್ಷ್ಮಿಯರಿಗೆ ಒಂದು ಭರ್ಜರಿ ಸಿಹಿ ಸುದ್ದಿ ಇದೆ ಅಂತ ಹೇಳಿದ್ನಲ್ವಾ, ಸೊ ಅದು ನೋಡೋಣ. ಆದರೆ ಸೊ ಮೊದಲು ಯಾರ್ಯಾರಿಗೆ 20ನೇ ಕಂತಿನ ಹಣ ಬಂದಿಲ್ವೋ, ಸುಮಾರು ಜನ ಕೇಳ್ತಾ ಇದ್ರಿ ನಮ್ಗಿನ್ನೂ 20ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ಖುದ್ದಾಗಿ ಸರ್ಕಾರನೇ ತಮಗೆ ಅಪ್ಡೇಟ್ನ ಕೊಟ್ಟಿದೆ. ಏನಂದ್ರೆ ಇನ್ನೊಂದು 10% ಜನರಿಗೆ 20ನೇ ಕಂತಿನ ಹಣ ತಲುಪಿಲ್ಲ, gruhalakshmi 20ನೇ ಕಂತಿನ ಹಣ ತಲುಪಿಲ್ಲ. ಸೊ ಅವರಿಗೆ ಕೆಲವೊಂದು ತಾಂತ್ರಿಕ ಸಮಸ್ಯೆ ಆಗಿರ್ಬೋದು ಅಥವಾ ಬೇರೆ ಬೇರೆ ರೀತಿಯಾದಂತಹ ಕಾರಣಗಳಿಂದ ತಮ್ಮೆಲ್ಲರಿಗೂ ಹಣ ಬಿಡುಗಡೆ ಆಗದೆ ಇರ್ಬೋದು. ಬಟ್ ಇನ್ನೊಂದು 2-3 ದಿನಗಳಲ್ಲಿ ತಮ್ಮೆಲ್ಲರಿಗೂ 20ನೇ ಕಂತಿನ ಹಣ ಯಾರ್ಯಾರಿಗೆ ಬಂದಿಲ್ವೋ ಅವರಿಗೆ 21ನೇ ಕಂತಿನ ಹಣ ಸೇರಿ ಬರುತ್ತೆ ಅಂತ ಕೂಡ ಸರ್ಕಾರದಿಂದನೇ ಮಾಹಿತಿ ತಿಳಿದು ಬಂದಿದೆ. ಯಾರು ಗೊಂದಲಕ್ಕೆ ಒಳಗಾಗಬೇಡಿ, ಖಂಡಿತವಾಗ್ಲೂ ಒಂದ್ 2-3 ದಿವಸ ಲೇಟ್ ಆಗ್ಬೋದು, ಕಂಪಲ್ಸರಿಯಾಗಿ ನಿಮಗೆ ಹಣ ಬಿಡುಗಡೆ ಆಗುತ್ತೆ. 20 ಮತ್ತು 21ನೇ ಕಂತಿನ ಹಣ ಅಂತ ಹೇಳಿದ್ದಾರೆ. ಜೊತೆಗೆ ಯಾರ್ಯಾರಿಗೆ ಇವಾಗ 20ನೇ ಕಂತಿನ ಹಣ ಬಿಡುಗಡೆ ಆಗಿದೆಯೋ, ಇನ್ನು ಕೆಲವೊಬ್ಬರಿಗೆಲ್ಲ ಒಂದು 500-1000 ಗೃಹಲಕ್ಷ್ಮಿಯರಿಗೂ ಕೂಡ 21ನೇ ಕಂತಿನ ಹಣ ಕೂಡ ಬಿಡುಗಡೆಯಾಗಿದೆ. ಲಕ್ಕಿ ಗೃಹಲಕ್ಷ್ಮಿಯರಂತಾನೆ ಹೇಳ್ಬೋದು. ಯಾಕಂದ್ರೆ ಸುಮ್ಮನೆ ಟ್ರಯಲ್ ಮಾಡ್ತಾರೆ ಯಾವಾಗಲೂ ಅಷ್ಟೇ, ಪ್ರತಿ ಕಂತಿನ ಹಣ ಬಿಡುಗಡೆ ಮಾಡಬೇಕಾದ್ರೂ ಕೂಡ ಸರ್ಕಾರ ಟ್ರಯಲ್ ಅಂತ ಹೇಳ್ಬಿಟ್ಟು ಒಂದಿಷ್ಟು ಮಹಿಳೆಯರಿಗೆ ಹಣನ ಬಿಡುಗಡೆ ಮಾಡ್ತಾರೆ. ಅದಾದ ನಂತರ ಹಂತ ಹಂತವಾದಂತಹ ಪ್ರಕ್ರಿಯೆನ ಸ್ಟಾರ್ಟ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ನಿನ್ನೆ ಕೂಡ ಒಂದು ಹಂತದ ಮಹಿಳೆಯರಿಗೆ ಹಣನ ಬಿಡುಗಡೆ ಮಾಡಿದ್ದಾರೆ ಟ್ರಯಲ್ ರೂಪದಲ್ಲಿ. ಸೊ ಯಾರ್ಯಾರು ಲಕ್ಕಿ ಮಹಿಳೆಯರು ಇರ್ತಾರೆ ಅವ್ರಿಗೆಲ್ಲ 21ನೇ ಕಂತಿನ ಹಣ ಕೂಡ ಅವರಿಗೆ ತಲುಪಿದೆ ಅಂತಲೇ ಹೇಳ್ಬೋದು. ಹೀಗಾಗಿ ಎಲ್ಲ ಕಡೆ ಸುದ್ದಿ ಆಗ್ತಾ ಇರೋದು 21ನೇ ಕಂತಿನ ಹಣ ಬಿಡುಗಡೆ ಆಗಿದೆ, ನಮಗೆ ಬಂದಿಲ್ಲ, ನಿಮಗೆ ಬಂದಿಲ್ಲ. 99% ಜನರಿಗೆ 21ನೇ ಕಂತಿನ ಹಣ ಇನ್ನೂ ತಲುಪಿಲ್ಲ. ಸುಮ್ಮನೆ ಟ್ರಯಲ್ಗೆ ಅಂತ ಹೇಳ್ಬಿಟ್ಟು ಎಲ್ಲ 1% ಮಹಿಳೆಯರಿಗಷ್ಟೇ, ಒಂದು ಜಿಲ್ಲೆಯಲ್ಲಿ ಇಬ್ಬರಿಗೆ ಹೋದರೆ ಇನ್ನೊಂದು ಜಿಲ್ಲೆಯಲ್ಲಿ ಒಂದು 10 ಜನಕ್ಕೆ ಈ ಥರ ಆಗಿದೆ ಅಷ್ಟೇ. ಕಂಪ್ಲೀಟ್ ಆದಂತಹ 21ನೇ ಕಂತಿನ ಹಣ ಸರ್ಕಾರದಿಂದ ಬಿಡುಗಡೆ ಆಗಿಲ್ಲ. ಸೊ ಬಿಡುಗಡೆ ಮಾಡ್ತಾ ಇದ್ದಾರೆ ಈಗ ಹಂತ ಹಂತವಾಗಿ ಜಿಲ್ಲೆ ಜಿಲ್ಲೆಯ ಮುಖಾಂತರ. ಇಷ್ಟು ದಿವಸಗಳ ಕಾಲ ಯಾವ ಥರ ಪ್ರಕ್ರಿಯೆಯಲ್ಲಿ ನಿಮಗೆ ಹಣ ಬರ್ತಿತ್ತೋ, ಇನ್ನು ಮುಂದೆ ಕೂಡ ಅದೇ ರೀತಿಯಾಗಿ ದಿನ ಒಂದು ಒಂದು ದಿನಕ್ಕೆ ಒಂದಿಷ್ಟು ಜಿಲ್ಲೆಗಳಂತ ಹೇಳ್ಬಿಟ್ಟು gruhalakshmi 21ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಸೊ ಬರುತ್ತೆ. ಸೊ gruhalakshmi 21ನೇ ಕಂತಿನ ಹಣ ಕೂಡ ಬಂದಿದೆ, ನಮಗೆ ಬಂದಿಲ್ಲ ಅಂತೇಳಿ ಯಾರೂ ಚಿಂತೆ ಪಡಬೇಡಿ. ಈ ವೀಕ್ ಇಲ್ಲ ನೆಕ್ಸ್ಟ್ ವೀಕ್ ಒಳಗಡೆ ಎಲ್ಲರಿಗೂ 20 ಮತ್ತು 21ನೇ ಕಂತಿನ ಹಣ ಎಲ್ಲರಿಗೂ ತಲುಪುತ್ತೆ ಅಂತಲೇ ಹೇಳ್ಬೋದು. ಈಗಷ್ಟೇ ಬಂದಿರುವಂತಹ ಇದೊಂದು ನ್ಯೂ ನೋಟಿಫಿಕೇಶನ್, ನಮ್ಮ ಸರ್ಕಾರದಿಂದ ಈಗಷ್ಟೇ ಬಂದಿರುವಂತಹ ಒಂದು ಹೊಸ ಮಾಹಿತಿ ಅಂತಲೇ ಹೇಳ್ಬೋದು. ಸೊ ಯಾರ್ಯಾರು ಗೊಂದಲಕ್ಕೆ ಒಳಗಾಗಿದ್ರಿ, ತಮ್ಮೆಲ್ಲರಿಗೂ ಒಂದು ಡೌಟ್ ಕ್ಲಿಯರ್ ಆಯಿತು ಅಂತ ಭಾವಿಸ್ತೀನಿ. 20ನೇ ಕಂತಿನ ಹಣ ಯಾರಿಗೆ ಬಂದಿಲ್ವೋ ಅವರು ಭಯಪಡಬೇಡಿ, ನಿಮಗೂ ಹಣ ಖಂಡಿತವಾಗ್ಲೂ ಬರುತ್ತೆ. ಹಾಗೆ 21ನೇ ಕಂತಿನ ಹಣ 1% ಜನರಿಗಷ್ಟೇ ಹೋಗಿದೆ, ಇನ್ನು 99% ಜನರಿಗೆ ತಲುಪಿಲ್ಲ. ಸೊ ಹಂತ ಹಂತವಾಗಿ ಜಿಲ್ಲೆಗಳ ಮೂಲಕ ತಮ್ಮೆಲ್ಲರಿಗೂ 1 ಆರ್ 2 ವೀಕಲ್ಲಿ ತಮಗೂ ಕೂಡ 21ನೇ ಕಂತಿನ ಹಣ ಎಲ್ಲರ ಖಾತೆಗೂ ಬರುತ್ತೆ. gruhalakshmi ಯೋಜನೆಯಡಿ ಬರಬೇಕಾಗಿರುವಂತಹ 2000 ರೂಪಾಯಿ ಅಂತ ಸರ್ಕಾರನೇ ತಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದೆ. ಸೊ ಸುಮಾರು ಸೋಷಿಯಲ್ ಮೀಡಿಯಾದಲ್ಲಿ ಹಾಗೆ ಹೀಗೆ ಅನ್ನೋ ರೂಮರ್ಸ್ಗಳು ಹರಿದಾಡ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಸದ್ಯಕ್ಕೆ ಯಾವುದಕ್ಕೂ ನೀವು ತಲೆ ಕೊಡಬೇಡಿ ಗೃಹಲಕ್ಷ್ಮಿಯರಂತಲೇ ಹೇಳ್ಬೋದು. ತಾಳ್ಮೆಯಿಂದ ಕಾಯಿರಿ, ಆದಷ್ಟು ಬೇಗ ನಿಮಗೆ 20, 21ನೇ ಕಂತಿನ ಹಣ ಕೂಡ ನಿಮ್ಮ ಖಾತೆಗೆ ಬರುತ್ತೆ ಅಂತ ಈ ವಿಡಿಯೋ ಮೂಲಕ ತಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ತಮ್ಮೆಲ್ಲರಿಗೂ ಮಾಹಿತಿ ಉಪಯುಕ್ತ ಅನಿಸಿದರೆ ದಯವಿಟ್ಟು ಒಂದು ಪುಟ್ಟದೊಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ವಿಡಿಯೋ ನೋಡಿದ ಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ thank you so much friends, bye.